ಸಂಸತ್ ಮೇಲೆ ಮತ್ತೊಮ್ಮೆ ದಾಳಿ, ಗಂಭೀರ ಭದ್ರತಾ ವೈಫಲ್ಯ. ಅದೃಷ್ಟವಶಾತ್ ಯಾರಿಗೂ ಅಪಾಯವಾಗಿಲ್ಲ ಅನ್ನೋದೊಂದೇ ಸದ್ಯಕ್ಕೆ ಇರುವಂತಹ ಸಮಾಧಾನದ ಸಂಗತಿ. ಎರಡ್ ಸಾವಿರದ ಒಂದರ ಸಂಸತ್ ಮೇಲಿನ ದಾಳಿಗೆ ಇಪ್ಪತ್ತೆರಡು ವರ್ಷ ಆಗಿದ್ದು, ಸರಿಯಾಗಿ ಅದೇ ದಿನ ಮತ್ತೆ ಭಾರೀ ಭದ್ರತಾ ವೈಫಲ್ಯ ಆಗಿದೆ. ಆಗಂತುಕರು ಲೋಕಸಭೆ ಕಲಾಪ ನಡೀತಾ ಇದ್ದಾಗಲೇ ಲೋಕಸಭೆ ಒಳಗೆ ಪ್ರವೇಶಿಸಿ ಭಾರೀ ಆತಂಕವನ್ನು ಸೃಷ್ಟಿಸಿದ್ದಾರೆ. ಅದರ ಬೆನ್ನಿಗೆ BJP ಈ ದಾಳಿಯ ಬಗ್ಗೆ ಏನೂ ಹೇಳದೆ ಒಬ್ಬ ಏಕಾಂಗಿ ಎಲ್ಲರನ್ನೂ ಮೀರಿಸಬಲ್ಲ ಎಂಬ ಶೀರ್ಷಿಕೆಯ ನರೇಂದ್ರ Modi ವಿಡಿಯೋವೊಂದನ್ನು ಶೇರ್ ಮಾಡಿದೆ. ಇದನ್ನ ಹೇಗೆ ಸ್ವೀಕರಿಸಬೇಕು ಅನ್ನುವಂಥ ಗೊಂದಲದಲ್ಲಿ ಜನ ಇದ್ದಾರೆ. ಇನ್ನು ಮಡಿಲ ಮಾಧ್ಯಮಗಳ ರಿಪೋರ್ಟರ್ಗಳು ಸುಟ್ಟು ಹೋದ ಸ್ಮೋಕ್ can ತೋರಿಸೋದಿಕ್ಕೆ ಗಲಾಟೆ ಮಾಡಿಕೊಂಡು ಇಡೀ ದೇಶದೆದುರು ನಗೆ ಪಾಟ್ಲಿಗೀಡಾದ್ರೆ ಅದರ ಆಂಕರ್ಗಳು ಭಾರೀ ಸಂಯಮ ಹಾಗೂ ವಿವೇಕವನ್ನ ಪ್ರದರ್ಶಿಸಿ ಮಾದರಿಯಾಗಿದ್ದಾರೆ. ಯಾಕೋ ಏನೋ ಈ ಇಡೀ ಪ್ರಕರಣದಲ್ಲಿ ಬೊಬ್ಬೆ ಹಾಕೋದಿಕ್ಕೆ, ಚೀರಾಡೋದಿಕ್ಕೆ, ಧರ್ಮದ ಸಂಬಂಧವನ್ನ ಕಲ್ಪಿಸೋದಿಕ್ಕೆ ಸೂಕ್ತವಾದಂತಹ ಯಾವುದೇ ಹೆಸರುಗಳು ಅವರಿಗೆ ಸಿಗಲೇ ಇಲ್ಲ. ಅವರಿಗೆ ಬೇಕಾದಂತಹ ಸೆಟಪ್ ಅದರಲ್ಲಿ ಅವ್ರಿಗೆ ಸಿಗಲಿಲ್ಲ. ಹಾಗಾಗಿ ನಿನ್ನೆ ಅವರು ಫುಲ್ ಪೀಸ್ಫುಲ್. ಇಂತಹ ಪ್ರಕರಣಗಳಲ್ಲಿ ತಕ್ಷಣ ಬೀದಿಗೆ ಬಂದು ಚೀರಾಡುವಂತಹ ಅಮಿತ್ ಮಾಳವೀಯ, ಸಂಬಿತ್ ಪಾತ್ರ, ತೇಜಸ್ವಿ ಸೂರ್ಯ, ಯತ್ನಾಳ್, ಶೋಭಾ ಕರಂದ್ಲಾಜೆ, ಸಿ ಟಿ ರವಿ, ಈಶ್ವರಪ್ಪ, ಚಕ್ರವರ್ತಿ ಸೂಲಿಬೆಲೆ ಎಲ್ಲರೂ ಗಪ್ಚುಪ್. ಬುಧವಾರ ಮಧ್ಯಾಹ್ನ ಕಲಾಪ ನಡೀತಾ ಇದ್ದಾಗಲೇ ಪ್ರೇಕ್ಷಕರ ಗ್ಯಾಲರಿಯಿಂದ ಹಾರಿದಂತ ಇಬ್ಬರು ಆಗಂತುಕರು ಹಳದಿ ಬಣ್ಣದ ಹೊಗೆಯನ್ನ ಎರಚಿ ಆತಂಕದ ವಾತಾವರಣವನ್ನು ಉಂಟು ಮಾಡಿದ್ದಾರೆ. ಸಂಸತ್ತಿನ ಹೊರಗೂ ಇಂತಹದೇ ಒಂದು ಆತಂಕದ ವಾತಾವರಣ ಸೃಷ್ಟಿಸುವಲ್ಲಿ ಮತ್ತಿಬ್ಬರು ತೊಡಗಿದ್ರು. ಪೊಲೀಸರು ಐವರನ್ನ ಬಂಧಿಸಿದ್ದಾರೆ. ಆದ್ರೂ ಒಟ್ಟು ಆರು ಜನ ಪಾಲ್ಗೊಂಡಿರಬಹುದು ಅನ್ನುವಂತಹ ಶಂಕೆಯನ್ನ ವ್ಯಕ್ತಪಡಿಸಲಾಗಿದೆ. ಇದೊಂದು ಬಹುದೊಡ್ಡ ಭದ್ರತಾ ವೈಫಲ್ಯ ಆಗಿದ್ದು ಉತ್ತರಿಸಬೇಕಾದಂತಹ ಜವಾಬ್ದಾರಿ ಈ ದೇಶದ ಪ್ರಧಾನಿ Modi ಮತ್ತು ಗೃಹ ಸಚಿವ ಅಮಿತ್ ಶಾ ಅವರದಾಗಿದೆ. ಇಲ್ಲಿ ಒಂದು ಮಾಲ್ ಒಳಗಡೆ ಹೋಗ್ಬೇಕಾದ್ರೂ ಕೂಡ ಪ್ರತಿಯೊಬ್ಬರನ್ನು ತಪಾಸಣೆ ಮಾಡಿ ಬಿಡ್ಲಾಗತ್ತೆ. ಅದು ಸಂಸತ್, ಅದು ಅತ್ಯಾಧುನಿಕ ಸುರಕ್ಷತಾ ವ್ಯವಸ್ಥೆ ಇದೆ ಅಂತ ಹೇಳಲಾದಂತಹ ನೂತನ ಸಂಸತ್ ಭವನ. ಅಲ್ಲಿ ಪ್ರತಿ ಹೆಜ್ಜೆ ಹೆಜ್ಜೆಗೂ ಕೂಡ ಭಾರಿ ಬಂದೋಬಸ್ತ್ ಹಾಗೂ ಪ್ರತಿಯೊಂದನ್ನ ಕೂಡ ತಪಾಸಣೆ ಮಾಡಿಯೇ ಒಂದು ಪೆನ್ನನ್ನ ಕೂಡ ಒಳಗೆ ತೆಗೆದುಕೊಂಡು ಹೋಗೋದಿಕ್ಕೆ ಬಿಡದಷ್ಟು ಸುರಕ್ಷತೆ ಇರುತ್ತೆ. ಅಂತಹ ಬಿಗಿ ಭದ್ರತೆ ಇರುವಂತಹ ಸಂಸತ್ ಒಳಗೆ ಅವರಿಬ್ಬರು ಸ್ಮೋಕ್ can ಸಹಿತ ಪ್ರವೇಶಿಸುವುದು ಅಂತ ಅಂದ್ರೆ ಅದು ಹೇಗ್ ಸಾಧ್ಯ ಆಯ್ತು? ಶೂನಲ್ಲಿ ಅದನ್ನ ಅವರು ಅಡಗಿಸಿಟ್ಕೊಂಡು ಬಂದಿದ್ರು ಅಂತ ಹೇಳಲಾಗಿದೆ. ಶೂನಲ್ಲಿ ಏನನ್ನಾದ್ರೂ ಅಡಗಿಸಿಟ್ಕೊಂಡು ಒಳ ಪ್ರವೇಶಿಸಲು ಸಾಧ್ಯವಾಗುವ ಮಟ್ಟಿಗೆ ನಮ್ಮ ಸಂಸತ್ತಿನ ಸ್ಥಿತಿ ಇದೆಯಾ? ಈ ಹಿಂದೆ ಸಂಸತ್ಗೆ ಭೇಟಿ ನೀಡಿರುವ ಬಲರಾಮ್ ವಿಶ್ವಕರ್ಮ ಅನ್ನುವರು ಮಾಡಿರುವಂತಹ ಟ್ವಿಟರ್ ಥ್ರೆಡ್ನಲ್ಲಿ ಸಂಸತ್ನಲ್ಲಿ ನಾನು ಕಂಡಿರುವ ಅಭೂತಪೂರ್ವ ಭದ್ರತಾ ವ್ಯವಸ್ಥೆಯಲ್ಲಿ ಹೀಗೆ ಇಬ್ಬರು ಸ್ಮೋಕ್ can ಅನ್ನ ಹಿಡಿದುಕೊಂಡು ಒಳಗೆ ತಲುಪ್ತಾರೆ ಅಂತಂದ್ರೆ ನಾನದನ್ನ ನಂಬೋದೇ ಇಲ್ಲ ಅಂತ ಹೇಳಿದ್ದಾರೆ. ಹಾಗಾದ್ರೆ ಇದು ಅದೆಷ್ಟು ದೊಡ್ಡ ಭದ್ರತಾ ವೈಫಲ್ಯ. ಸ್ಮೋಕ್ can ಬದಲು ಯಾವುದಾದ್ರೂ ಒಂದು ವಿಷಕಾರಿ ಗ್ಯಾಸ್, ಕೆಮಿಕಲ್ ಅಥವಾ ಸಣ್ಣ ಅಸ್ತ್ರ ಹಾಗೇನಾದ್ರೂ ಒಳಗೆ ತಲುಪಿದ್ರೆ ಅದೆಂಥ ಭಯಾನಕ ಸ್ಥಿತಿಯಲ್ಲಿ ನಿರ್ಮಾಣ ಆಗ್ತಾ ಇತ್ತು. BJP ಸಂಸದ Pratap Simha ಅವರಿಂದ ಪಾಸನ್ನ ಪಡೆದುಕೊಂಡು ಆ ಆಗಂತುಕರು ಲೋಕಸಭೆಯನ್ನ ಪ್ರವೇಶಿಸಿದ್ದಾರೆ. ಇವರಿಗೂ ಸಂಸದರಿಗೂ ಏನ್ ಸಂಬಂಧ ಹಾಗಾದ್ರೆ?
ಇಪ್ಪತ್ತೆರಡು ವರ್ಷಗಳ ಹಿಂದೆ ಸಂಸತ್ ಮೇಲೆ ದಾಳಿಯಾದ ದಿನವೇ ಈ ಒಂದು ಘಟನೆ ನಡೆದಿದೆ ಅನ್ನೋದು ಇಲ್ಲಿ ಇನ್ನಷ್ಟು ಆತಂಕದ ವಿಷಯ. ನ್ಯೂಸ್ ಟ್ವೆಂಟಿ ಫೋರ್ ವರದಿಯ ಪ್ರಕಾರ ನಿನ್ನೆ ಬೇರೆ ದಿನಗಳಿಗಿಂತ ಕಡಿಮೆ ಸುರಕ್ಷತಾ ಸಿಬ್ಬಂದಿ ಇದ್ರು. ಇದು ನಿಜ ಅನ್ನೋದಾದ್ರೆ ಅದು ಯಾಕೆ ಹಾಗಾಯ್ತು? ದಾಳಿ ನಡೆದ ಇಪ್ಪತ್ತೆರಡನೇ ವಾರ್ಷಿಕ ದಿನದಂದು ಭದ್ರತೆ ಇನ್ನಷ್ಟು ಬಿಗಿಯಾಗಿರ್ಬೇಕಿತ್ತಲ್ವಾ? ಅದು ಖಲಿಸ್ತಾನಿ ಉಗ್ರರ ಬೆದರಿಕೆ ಬೇರೆ ಇರುವಾಗ ಇನ್ನಷ್ಟು ಜಾಗರೂಕರಾಗಿರ್ಬೇಕಿತ್ತಲ್ವಾ? ಪುಲ್ವಾಮಾದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಭಯಾನಕ ಭಯೋತ್ಪಾದಕ ದಾಳಿ ನಡೆದು ನಮ್ಮ ನಲವತ್ತು ವೀರ ಯೋಧರು ಹುತಾತ್ಮರಾದ್ರು. ಆ ದಾಳಿ ಹೇಗ್ ನಡೀತು ಅನ್ನೋದಕ್ಕೆ ಇವತ್ತಿಗೂ ಕೂಡ ದೇಶಕ್ಕೆ ಉತ್ತರ ಸಿಕ್ಕಿಲ್ಲ. ಎರಡ್ ಸಾವಿರದ ಹದಿನಾರರಲ್ಲಿ ಪಠಾನ್ಕೋಟ್ ಸೇನಾ ನೆಲೆ ಮೇಲೆ ಉಗ್ರರ ದಾಳಿ ನಡೀತು. ಪಾಕಿಸ್ತಾನದ ಮೇಲೆ ಆರೋಪ ಕೇಳ್ಬಂತು. ಮತ್ತೆ ನೋಡಿದ್ರೆ ಪಾಕಿಸ್ತಾನದ ತನಿಖಾ ತಂಡವನ್ನೇ ಅಲ್ಲಿಗೆ ಬರೋದಿಕ್ಕೆ ಬಿಡ್ಲಾಯ್ತು. ಆ ತಂಡದಲ್ಲಿ I S ಐನವರು ಕೂಡ ಇದ್ರು ಅಂತ ವರದಿ ಆಯ್ತು. ಆರೋಪ ಎದುರಿಸ್ತಾ ಇರುವಂತಹ ದೇಶದ ತಂಡವನ್ನೇ ದಾಳಿ ನಡೆದಂತಹ ಸ್ಥಳಕ್ಕೆ ಭೇಟಿ ನೀಡಲು ಈ ಹಿಂದೆಂದೂ ಅವಕಾಶವನ್ನ ನೀಡಿರಲಿಲ್ಲ. ಮತ್ತೆ ಹಾಗೆ I S I ಅವರನ್ನ ಅಲ್ಲಿಗೆ ಹೋಗೋದಕ್ಕೆ ಬಿಟ್ಟಿದ್ದನ್ನ ಸರ್ಕಾರ ಸಮರ್ಥಿಸಿಕೊಂಡಿದ್ದು ನಡೀತು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅಮೆರಿಕ ಅಧ್ಯಕ್ಷ ಭಾರತಕ್ಕೆ ಭೇಟಿ ನೀಡುವಾಗ ಇನ್ನಿಲ್ಲದ ಭದ್ರತೆ ಇರುವಂತಹ ಸಮಯದಲ್ಲೇ ರಾಜಧಾನಿ ದಿಲ್ಲಿಯಲ್ಲೇ ಭೀಕರ ಗಲಭೆ ನಡೀತು. ಹತ್ಯಾಕಾಂಡನೇ ನಡೆದು ಹೋಯ್ತು. ಅದ್ ಹೇಗ್ ನಡೀತು ಅಂತ ಇವತ್ತಿಗೂ ಅದಕ್ಕೆ ಉತ್ತರ ಸಿಕ್ಕಿಲ್ಲ. ಈಗ ನೂತನ ಸಂಸತ್ ಮೇಲೇನೆ ದಾಳಿ ನಡೆದಿದೆ. ಈ ಘಟನೆ ಯಾವುದಾದ್ರೂ ಸಂಘಟನೆಯ ಪಿತೂರಿನ? ಆರೋಪಿಗಳು ಹೇಳದಂತೆ ಅವ್ರ ಹಿಂದೆ ಯಾವುದೇ ಸಂಘಟನೆ ಇಲ್ಲ ಅನ್ನೋದಾದ್ರೆ ಇದು ಇನ್ನಷ್ಟು ಕಳವಳಕಾರಿ ವಿಷಯ. ಇಂತಹದೊಂದು ಗಂಭೀರ ಭದ್ರತಾ ವೈಫಲ್ಯಕ್ಕೆ ನಿಜವಾಗಿಯೂ ಏನ್ ಕಾರಣ ಇರಬಹುದು? ಇಪ್ಪತ್ತೆರಡು ವರ್ಷಗಳ ಹಿಂದೆ ಒಂಬತ್ತು ಮಂದಿಯ ಸಾವಿಗೆ ಕಾರಣವಾಗಿದ್ದಂತಹ ದಾಳಿ ನಡೆದ ದಿನವೇ ಈ ಒಂದು ಘಟನೆ ನಡೆದದ್ದು ಮತ್ತು ಸದನದೊಳಗೆ ಆಗಂತುಕರು ಹಳದಿ ಬಣ್ಣದ ಹೊಗೆಯನ್ನ ಚಿಮ್ಮಿಸಿದ್ದು ಲೋಕಸಭೆಯಲ್ಲಿ ಹಾಜರಿದ್ದಂತಹ ಸಂಸದರು ತೀವ್ರ ಭಯಪಟ್ಕೊಳ್ಳೋದಿಕ್ಕೆ ಕಾರಣ ಆಯಿತು. ಆಗಿದ್ದು ಏನು ಅನ್ನೋದ್ರ ವರದಿಗಳನ್ನ ನಾವಿಲ್ಲಿ ಗಮನಿಸೋದಾದ್ರೆ, ಮೊದಲಿಗೆ ಮಧ್ಯಾಹ್ನ ಒಂದು ಗಂಟೆ ಸುಮಾರಿಗೆ ಈ ಒಂದು ಘಟನೆ ನಡೆಯಿತು. ಇಬ್ಬರು ಲೋಕಸಭೆಯ ಸಾರ್ವಜನಿಕ ಗ್ಯಾಲರಿಯಿಂದ ಚೇಂಬರ್ಗೆ ಜಿಗ್ದಿದ್ದಾರೆ. ಸದನದಲ್ಲಿದ್ದಂತಹ ಸಂಸದರು ಹೇಳಿರುವ ಪ್ರಕಾರ ಆ ಇಬ್ಬರಲ್ಲಿ ಒಬ್ಬ ಮೇಜುಗಳ ಮೇಲೆ ಜಿಗಿದ್ರೆ ಇನ್ನೊಬ್ಬ ಗ್ಯಾಲರಿಯಿಂದ ನೇತಾಡ್ತಾ ಇದ್ದ. ಕಡೆಗೆ ಆತನು ಕೂಡ ಮೇಜಿನ ಮೇಲೆ ಜಿಗ್ದಿದ್ದ. ಆಗಂತುಕರಲ್ಲಿ ಒಬ್ಬ ತಾನು ದೇಶ ಪ್ರೇಮಿ, ಪ್ರತಿಭಟಿಸಲು ಬಂದಿದ್ದೇನೆ ಅಂತ ಹೇಳಿರೋದಾಗ ವರದಿಯಾಗಿದೆ. ಸರ್ವಾಧಿಕಾರ ನಡೆಯೋದಿಲ್ಲ ಅಂತ ಮತ್ತೊಬ್ಬ ಘೋಷಣೆ ಕೂಗ್ದ ಅಂತ ಹೇಳಲಾಗಿದೆ. ಆಗಂತುಕರಿಬ್ರು ಶೂನಲ್ಲಿ ಗ್ಯಾಸ್ ಕ್ಯಾನ್ಗಳನ್ನ ಅಡಗಿಸಿ ಇಟ್ಕೊಂಡಿದ್ರು ಮತ್ತು ಅದರಿಂದ ಹಳದಿ ಬಣ್ಣದ ಹೊಗೆಯನ್ನ ಸಿಂಪಡಿಸಿದ್ದಾರೆ. ಹೊಗೆ ಸಿಂಪಡಿಸ್ತಾ ಸದನದ ಬಾವಿಯತ್ತ ನುಗ್ಗೋದಿಕ್ಕೆ ಮುಂದಾಗಿದ್ದಾರೆ. ಮೊದಲು ತೀರಾ ಗಾಬರಿಗೊಂಡಿದ್ದಂಥ ಸಂಸದರು ಕಡೆಗೆ ತಾವೇ ಆ ಇಬ್ಬರನ್ನ ಹಿಡಿದು ಥಳಿಸಿ ಭದ್ರತಾ ಸಿಬ್ಬಂದಿಗೆ ಒಪ್ಪಿಸಿದ್ದಾರೆ. ಇಲ್ಲಿ ವಿಶೇಷ ಅಂದ್ರೆ ಈ ಘಟನೆ ನಡೆಯುವಂತಹ ಅರ್ಧ ಗಂಟೆಯ ಮೊದಲೇ ಸಂಸತ್ತಿನ ಹೊರಗೆ ಓರ್ವ ಮಹಿಳೆ ಮತ್ತೊಬ್ಬ ಯುವಕ ಬಣ್ಣದ ಹೊಗೆಯನ್ನ ಸಿಂಪಡಿಸಿ ಸರ್ವಾಧಿಕಾರ ನಡೆಯೋದಿಲ್ಲ ಅಂತ ಘೋಷಣೆಯನ್ನ ಕೂಗಿದ್ದಾರೆ. ಭಾರತ್ ಮಾತಾ ಕಿ ಜೈ, ಜೈ ಭೀಮ್, ಜೈ ಭಾರತ್ ಅಂತಾನೂ ಕೂಡ ಅವರು ಘೋಷಣೆಯನ್ನ ಕೂಗಿದ್ರು. ಇನ್ನೂ ವಿಶೇಷ ಅಂದ್ರೆ ಲೋಕಸಭೆ ಒಳಗೆ ಪ್ರವೇಶಿಸಿದ ಇಬ್ಬರನ್ನ ಹಿಡಿದಿದ್ದು ಸಂಸದರು. ಅಲ್ಲಿ ಯಾವುದೇ ಸುರಕ್ಷತಾ ಸಿಬ್ಬಂದಿ ಕಾಣ್ಲೇ ಇಲ್ಲ. ಇಬ್ಬರನ್ನ ಹಿಡಿದು ನಿಯಂತ್ರಿಸಿ ಮತ್ತೆ ಸುರಕ್ಷತಾ ಸಿಬ್ಬಂದಿಗೆ ಒಪ್ಪಿಸಿದ್ದು ಸಂಸದರು.
ಝಡ್ ಪ್ಲಸ್ ಭದ್ರತೆ ಇರುವಂತಹ ಸಂಸತ್ತಿನಲ್ಲಿ ಹೀಗೆ ಇಬ್ರು ಆಗಂತುಕರು ನುಗ್ಗಿದಾಗ ಅಲ್ಲಿ ಯಾಕೆ ಯಾವುದೇ ಸುರಕ್ಷತಾ ಸಿಬ್ಬಂದಿ ತಕ್ಷಣ ತಲುಪಲಿಲ್ಲ? ಇನ್ನು ಸಂಸತ್ತಿನ ಹೊರಗೆ ವಿಪಕ್ಷಗಳಿಗೆ ಪ್ರತಿಭಟನೆ ಮಾಡೋದಕ್ಕೇನೆ ಅವಕಾಶ ಇಲ್ಲ. ಅಂತಹ ಬಿಗಿ ಬಂದೋಬಸ್ತ್ ಇರುವಂತಹ ಜಾಗದಲ್ಲಿ ಇಬ್ಬರು ಸ್ಮೋಕ್ ಕ್ಯಾನ್ ಜೊತೆಗೆ ಹೇಗ್ ತಲುಪಿದ್ರು? ಅವರಿಬ್ಬರನ್ನ ಬಂಧಿಸಿದಾಗ ಅವರ ಸರಿಯಾದಂತ ವಿಚಾರಣೆ ನಡೆಸಲಿಲ್ವಾ? ಒಳಗೆ ಅವರ ಇನ್ನೂ ಇಬ್ರು ಸಂಗಾತಿಗಳು ಇದ್ದಾರೆ ಅಂತ ಆಗಲೇ ಪೊಲೀಸರಿಗೆ ಯಾಕೆ ಗೊತ್ತಾಗ್ಲಿಲ್ಲ? ವರದಿಗಳ ಪ್ರಕಾರ ಹೊಸ ಸಂಸತ್ತಿನಲ್ಲಿ ಸಂದರ್ಶಕರ ಗ್ಯಾಲರಿ ಕೇವಲ ಆರೂವರೆ ಅಡಿ ಎತ್ತರದಲ್ಲಿದೆ. ಹಳೆ ಸಂಸತ್ತಿನಲ್ಲಿ ಇದರ ಎತ್ತರ ಇನ್ನೂ ಹೆಚ್ಚಿತ್ತು. ಅಲ್ಲಿಂದ ಯಾರೂ ಕೆಳಗೆ ಹಾರುವಂತ ಸಾಧ್ಯತೆ ಇರಲಿಲ್ಲ. ಒಂದು ವೇಳೆ ಹಾರಿದ್ರೂ ಕೂಡ ಅವರಿಗೆ ತೀವ್ರ ಪೆಟ್ಟಾಗುವಂತ ಸಾಧ್ಯತೆ ಹೆಚ್ಚಿತ್ತು. ಹಾಗಾದ್ರೆ ಹೊಸ ಸಂಸತ್ನಲ್ಲಿ ಕೇವಲ ಆರೂವರೆ ಅಡಿ ಎತ್ತರದಲ್ಲಿ ಸಂದರ್ಶಕರ ಗ್ಯಾಲರಿ ಮಾಡೋದಕ್ಕೆ ಏನ್ ಕಾರಣ? ಈ ಎರಡೂ ಘಟನೆಗಳಲ್ಲಿ ಭಾಗಿಯಾದಂಥ ಐವರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಸಂಸತ್ ಒಳಗೆ ಪ್ರವೇಶಿಸಿದ ಇಬ್ಬರಲ್ಲಿ ಒಬ್ಬನಾದಂಥ ಸಾಗರ್ ಶರ್ಮಾ ಎಂಬಾತ ಲಕ್ನೋದವನಾಗಿದ್ದು ಬೆಂಗಳೂರಿನಲ್ಲಿ ಇಂಜಿನಿಯರಿಂಗ್ ಮಾಡಿದ್ದಾನೆ ಅಂತ ಹೇಳಲಾಗಿದೆ. ಇನ್ನೊಬ್ಬ ಆರೋಪಿ ಮನೋರಂಜನ್ ಮೈಸೂರಿನವನು. ಇವರಿಬ್ರು ಮೈಸೂರು ಸಂಸದ Pratap Simha ಅವರಿಂದ ಪಾಸ್ ಅನ್ನ ಪಡೆದು ಒಳಗ್ ಬಂದಿದ್ರು. ಸಂಸತ್ ಹೊರಗೆ ಗೊಂದಲ ಸೃಷ್ಟಿಸಿದವರಲ್ಲಿ ಒಬ್ಬಾಕೆ ಹರಿಯಾಣದ ಹಿಸಾರ್ನ ನೀಲಂ ಹಾಗೂ ಮತ್ತೊಬ್ಬ ಮಹಾರಾಷ್ಟ್ರದ ಲಾತೂರ್ನ ಅಮೋಲ್ ಶಿಂಧೆ ಅಂತ ಗುರುತಿಸಲಾಗಿದೆ. ಈ ಐವರು ಪರಸ್ಪರ ಪರಿಚಿತರಾಗಿದ್ದು ಗುರುಗ್ರಾಮದಲ್ಲಿ ಒಂದೇ ಮನೆಯಲ್ಲಿ ಇರ್ತಾ ಇದ್ರು ಅಂತ ಮಾಹಿತಿ ಇದೆ. ಇದೇ ಗುಂಪಿನ ಸದಸ್ಯನು ಅಂತ ಶಂಕಿಸಲಾಗಿರುವ ಲಲಿತ್ ಎಂಬಾತ ಇವರೊಂದಿಗೆ ಕೃತ್ಯದಲ್ಲಿ ಪಾಲ್ಗೊಂಡಿರುವ ಶಂಕೆಯನ್ನ ಪೊಲೀಸರು ವ್ಯಕ್ತಪಡಿಸಿದ್ದಾರೆ. ಪರಾರಿಯಾಗಿರುವ ಅವರಿಗಾಗಿ ಹುಡುಕಾಟ ನಡೆದಿದೆ. ಮೂವತ್ನಾಲ್ಕು ವರ್ಷದ ಮನೋರಂಜನ್ ಮೈಸೂರಿನ ವಿಜಯನಗರ ಎರಡನೇ ಹಂತದ ನಿವಾಸಿಯಾಗಿರುವಂತಹ ದೇವರಾಜೇಗೌಡ ಅವರ ಪುತ್ರ. ಬೆಂಗಳೂರಿನ ಬಿಐಟಿ ಕಾಲೇಜಿನಿಂದ ಬಿಇ ಪದವಿಯನ್ನ ಪಡೆದು ಮನೆಯಲ್ಲೇ ಇದ್ದ ಅಂತ ಹೇಳಲಾಗಿದೆ. ಮಗ ನೊಂದವರಿಗೆ ಸಹಾಯ ಮಾಡುವಂತಹ ಮನೋಭಾವದವನಾಗಿದ್ದ. ಪ್ರಧಾನಿ Modi ಅವರ ಅಭಿಮಾನಿಯಾಗಿದ್ದ. Pratap Simha ನಮಗೆ ಪರಿಚಿತರು ಅಂತ ಹೇಳಿರುವ ತಂದೆ ದೇವರಾಜೇಗೌಡ ತಪ್ಪು ಮಾಡಿದ್ರೆ ಗಲ್ಲು ಶಿಕ್ಷೆ ಆಗ್ಲಿ ಅಂತ ಹೇಳಿದ್ದಾರೆ. ಆರೋಪಿ ಮನೋರಂಜನ್ ಮೈಸೂರು ಸಂಸದ Pratap Simha ಕಚೇರಿಗೆ ಆಗಾಗ ಭೇಟಿಯನ್ನ ನೀಡ್ತಿದ್ದ ಅಂತ ವರದಿಗಳು ಹೇಳ್ತಾ ಇವೆ. ಮತ್ತೊಬ್ಬ ಆರೋಪಿ ಸಾಗರ್ ಶರ್ಮಾನನ್ನ ತನ್ನ ಸ್ನೇಹಿತ ಅಂತ ಪರಿಚಯಿಸಿದ್ದ ಅಂತ ಹೇಳಲಾಗಿದೆ. ಮನೋರಂಜನ್ ಮೂರು ತಿಂಗಳಿಂದ ಸಂಸತ್ ಪ್ರವೇಶದ ಪಾಸ್ಗಾಗಿ Pratap Simha ಮತ್ತು ಅವರ ಕಚೇರಿಗೆ ದುಂಬಾಲು ಬಿದ್ದಿದ್ದ ಅನ್ನುವಂಥ ವರದಿಗಳು ಇವೆ. ಸಾಗರ್ ಶರ್ಮಾ ಅನ್ನುವವನು ಉತ್ತರ ಪ್ರದೇಶದ ರಾಮನಗರದ ನಿವಾಸಿಯಾಗಿದ್ದು ತಂದೆ ಮರಗೆಲಸದವರು. ಕೆಲಕಾಲ ಬೆಂಗಳೂರಿನಲ್ಲಿ ಇದ್ದ ಅಂತ ಹೇಳಲಾಗಿದೆ. ಬಳಿಕ ಲಕ್ನೋಗೆ ಮರಳಿ ಈ ರಿಕ್ಷಾ ಓಡಿಸ್ತಾ ಇದ್ದ. ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಬೇಕು ಅಂತ ದೆಹಲಿಗೆ ಹೋಗಿದ್ದ ಅಂತ ಹೇಳಲಾಗಿದೆ. ಮಾಹಿತಿಗಳ ಪ್ರಕಾರ ಬಂಧಿತ ಮತ್ತಿಬ್ಬರಲ್ಲಿ ಒಬ್ಬರಾದಂಥ ನೀಲಂ ಉನ್ನತ ಶಿಕ್ಷಣ ವ್ಯಾಸಂಗ ಮಾಡ್ತಾ ಇದ್ದಾರೆ. ಆಕೆ ಯಾವ ಗುರುತಿನ ಚೀಟಿಯನ್ನ ಕೂಡ ಹೊಂದಿರಲಿಲ್ಲ ಅಂತ ಪೊಲೀಸರು ತಿಳಿಸಿದ್ದಾರೆ. ಗುರುತಿನ ಚೀಟಿ ಇಲ್ಲದೆ ಸಂಸತ್ ಆವರಣ ಪ್ರವೇಶ ಹೇಗೆ ಸಾಧ್ಯ ಆಯಿತು ಅನ್ನುವಂಥ ಪ್ರಶ್ನೆ ಕೂಡ ಎದ್ದಿದೆ. ಇನ್ನು ಶಿಂಧೆ ಬಿ ಎ ಪದವೀಧರನಾಗಿದ್ದು ಪೊಲೀಸ್ ಮತ್ತು ಸೇನಾ ನೇಮಕಾತಿಯಲ್ಲಿ ಭಾಗವಹಿಸೋದಿಕ್ಕೆ ಯತ್ನಿಸ್ತಾ ಇದ್ದ ಅಂತ ಹೇಳಲಾಗಿದೆ.
ದೆಹಲಿಯಲ್ಲಿ ಸೇನಾ ನೇಮಕಾತಿ ಕ್ಯಾಂಪ್ ನಡೀತಾ ಇದ್ದು ಅದಕ್ಕಾಗಿ ಹೋಗ್ತಾ ಇರೋದಾಗಿ ಹೇಳಿದ್ದ ಅಂತ ಕೂಡ ತಿಳಿದು ಬಂದಿದೆ. ಘಟನೆ ಸಂಬಂಧ ದೆಹಲಿ ಪೊಲೀಸರು ವಿಶೇಷ ತನಿಖಾ ತಂಡವನ್ನು ರಚನೆ ಮಾಡಿದ್ದು ಹಲವು ಆಯಾಮಗಳಿಂದ ತನಿಖೆಯನ್ನು ಮುಂದುವರೆಸಿದ್ದಾರೆ. ಸಂಸತ್ ಭವನದ ಮೇಲೆ ನಡೆದಿರುವಂತಹ ಈ ಒಂದು ದಾಳಿ ಖಂಡನೀಯ ಅಂತ ಹೇಳಿರುವ ಕರ್ನಾಟಕ ಸಿಎಂ ಸಿದ್ದರಾಮಯ್ಯ ನಿಷ್ಪಕ್ಷಪಾತ ತನಿಖೆಯನ್ನ ನಡೆಸಿ ಘಟನೆಯ ಹಿಂದಿನ ಸಂಪೂರ್ಣ ಸತ್ಯವನ್ನ ದೇಶದ ಮುಂದಿಡೋದು ಕೇಂದ್ರ ಸರ್ಕಾರದ ಬಹಳ ಪ್ರಮುಖವಾಗಿ ದೇಶದ ಗೃಹ ಸಚಿವ ಅಮಿತ್ ಶಾ ಅವರ ಕರ್ತವ್ಯವಾಗಿದೆ ಅಂತ ಹೇಳಿದ್ದಾರೆ. ಈ ಕೃತ್ಯದಲ್ಲಿ ಒಳಗಿನವರು ಭಾಗಿಯಾಗಿದ್ದಾರಾ? ಬಾಹ್ಯ ಶಕ್ತಿಗಳ ಕೈವಾಡ ಇದೆಯಾ? ದೇಶದ ಸಂಸತ್ ಭವನವೇ ಸುರಕ್ಷಿತವಾಗಿಲ್ಲ ಅನ್ನೋದಾದ್ರೆ ದೇಶದ ಗಡಿ ಸುರಕ್ಷಿತವಾಗಿರತ್ತಾ? ಈ ಪ್ರಶ್ನೆಗಳಿಗೆ ಉತ್ತರಿಸಬೇಕಾದಂತ ಹೊಣೆ ಪ್ರಧಾನಿ ನರೇಂದ್ರ Modi ಅವರದು ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ. ಸಂಸತ್ ಭವನದ ಮೇಲೆ ದಾಳಿ ನಡೆಸಿದಂತ ಯುವಕರಿಗೆ ಮೈಸೂರಿನ ಲೋಕಸಭೆ ಸದಸ್ಯ Pratap Simha ಅವರೇ ಪಾಸ್ ನೀಡಿರೋದು ನಿಜವಾಗಿದ್ದಲ್ಲಿ ಅವರನ್ನ ಕೂಡ ವಿಚಾರಣೆಗೆ ಒಳಪಡಿಸಬೇಕು ಅಂತ ಸಿದ್ದರಾಮಯ್ಯ ಆಗ್ರಹಿಸಿದ್ದಾರೆ. ಈ ನಾಲ್ವರು ಮಾಡಿರೋದು ಪ್ರಹಸನದ ಹಾಗೆ ಕಾಣಿಸ್ತಾ ಇದ್ರೂ ಕೂಡ ಇದೊಂದು ಗಂಭೀರ ಭದ್ರತಾ ವೈಫಲ್ಯ ಅನ್ನೋದು ಇಲ್ಲಿ ಸ್ಪಷ್ಟವಾಗಿದೆ. ಈ ಘಟನೆಗೆ ಸಾಕ್ಷಿಯಾಗಿದ್ದಂಥ ಸಂಸದರಿಗೆ ನಿಜವಾಗಿ ಇದು ಆಘಾತವನ್ನ ತಂದಿದೆ. ಅದು ಅತ್ಯಂತ ಗಾಬರಿಯ ವಾತಾವರಣ ಆಗಿತ್ತು. ಏನು ಬೇಕಾದ್ರೂ ಆಗಬಹುದಿತ್ತು. ಒಂದು ವೇಳೆ ಅವನು ತನ್ನ ಜೇಬಿನಲ್ಲಿ ಬಾಂಬ್ ಇಲ್ಲವೇ ಬೆಂಕಿ ಹಚ್ಚುವಂಥದ್ದೇನಾದ್ರೂ ಇಟ್ಕೊಂಡಿದ್ರೆ ಏನ್ ಗತಿ ಆಗ್ತಾ ಇತ್ತು ಅಂತ ಟಿಎಂಸಿ ಸಂಸದ ಸುದೀಪ್ ಬಂದೋಪಾಧ್ಯಾಯ ಹೇಳಿದ್ದಾರೆ. ಗೃಹ ಸಚಿವ ಅಮಿತ್ ಶಾ ಅವರು ದೊಡ್ಡದಾಗಿ ಭಾಷಣಗಳನ್ನ ಬಿಗಿತಾರೆ, ಆದ್ರೆ ಸಂಸತ್ತಿನಲ್ಲಿ ಭದ್ರತೆಯನ್ನ ಕಾಪಾಡೋದಕ್ಕೆ ಅವ್ರಿಗೆ ಸಾಧ್ಯ ಆಗಿಲ್ಲ. ಕೂಡಲೇ ಅವರು ರಾಜೀನಾಮೆಯನ್ನ ನೀಡಬೇಕು ಅಂತ ಟಿಎಂಸಿಯ ಮತ್ತೋರ್ವ ಸಂಸದ ಕಲ್ಯಾಣ್ ಬ್ಯಾನರ್ಜಿ ಒತ್ತಾಯ ಮಾಡಿದ್ದಾರೆ. ಮತ್ತೊಂದು ಬಹುಮುಖ್ಯ ಸಂಗತಿ ಅಂತ ಅಂದ್ರೆ, ಸಂಸತ್ ಮೇಲೆ ಇಪ್ಪತ್ತೆರಡು ವರ್ಷಗಳ ಹಿಂದೆ ದಾಳಿ ನಡೆದಂತಹ ದಿನವನ್ನೇ ಈ ದಾಳಿಗೂ ಕೂಡ ಆರಿಸಿಕೊಳ್ಳಲಾಗಿತ್ತು ಅನ್ನೋದು. ಇದನ್ನ ಗಮನಿಸಿದ್ರೆ ಇದ್ರ ಹಿಂದೆ ಬೇರೆ ಹುನ್ನಾರಗಳಿರಬಹುದಾ ಅನ್ನುವಂಥ ಸಂಶಯವೂ ಮೂಡ್ತಾ ಇದೆ ಅಂತ ಸಿದ್ದರಾಮಯ್ಯ ಅವರು ತಮ್ಮ ಪೋಸ್ಟ್ನಲ್ಲಿ ಹೇಳಿರೋದು ಸರಿಯಾಗಿಯೇ ಇದೆ. ಎರಡ್ ಸಾವಿರದ ಒಂದರ ದಾಳಿಯ ಸಮಯದಲ್ಲಿಯೂ BJP ನೇತೃತ್ವದ ಎನ್ ಡಿ ಎ ಸರ್ಕಾರನೇ ಇತ್ತು. ಇದು ದೇಶದ ಸುರಕ್ಷತೆಯ ಬಗ್ಗೆ ಹಲವಾರು ಪ್ರಶ್ನೆಗಳಿಗೆ ಕಾರಣವಾಗಿದೆ ಅಂತ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಅತ್ಯಂತ ಬಿಗಿ ಭದ್ರತೆಯ ನಡುವೆಯೂ ಕೂಡ ಆ ಯುವಕರು ಸ್ಮೋಕ್ ಬಾಂಬನ್ನು ಇಟ್ಕೊಂಡು ಸಂಸತ್ ಒಳಗೆ ಪ್ರವೇಶಿಸಿದ್ದು ಹೇಗೆ ಅನ್ನೋದು ಉತ್ತರ ಸಿಗುವವರೆಗೆ ಕೇಳುತ್ತಲೇ ಇರಬೇಕಾದಂತಹ ಪ್ರಶ್ನೆ. ಒಳಗಿನವರ ಸಹಕಾರದಿಂದಲೇ ಇದು ಸಾಧ್ಯವಾಯ್ತಾ? ಈ ಕೃತ್ಯದ ಹಿಂದೆ ಬೇರೆ ಯಾವುದೇ ಬಾಹ್ಯ ಶಕ್ತಿಗಳ ಕೈವಾಡ ಇದೆಯಾ ಅನ್ನುವಂಥ ಇತ್ಯಾದಿ ಪ್ರಶ್ನೆಗಳು ಹುಟ್ಟುತ್ತವೆ ಅಂತ ಹೇಳಿದ್ದಾರೆ ಸಿದ್ದರಾಮಯ್ಯ. ಇನ್ನು Pratap Simha ಅವರ ಬಳಿ ಪಾಸನ್ನು ಪಡೆದು ಆರೋಪಿಗಳು ಸಂಸತ್ ಪ್ರವೇಶಿಸಿದ್ರು ಅನ್ನುವಂಥ ವಿಚಾರ ಇದು ನಿಜಾನೇ ಆಗಿದ್ದಲ್ಲಿ Pratap Simha ಅವರನ್ನ ಕೂಡ ವಿಚಾರಣೆಗೆ ಒಳಪಡಿಸಬೇಕು ಅಂತ ಒತ್ತಾಯ ಕೇಳಿಬಂದಿದೆ. ಮನೋರಂಜನ್ ಮನೆಗೆ ಭೇಟಿ ನೀಡಿದಂತಹ ಪೊಲೀಸರು ಆತನ ತಂದೆಯಿಂದ ವಿವರವನ್ನ ಪಡೆದಿದ್ದಾರೆ. ಆದ್ರೆ Pratap Simha ವಿಚಾರದಲ್ಲಿ ಏನಾಗ್ಲಿದೆ ಅನ್ನೋದು ನೋಡ್ಬೇಕಾಗಿದೆ. ಪಾಸ್ ನೀಡಬೇಕಿದ್ರೆ ಯುವಕರು ಸಂಸದರಿಗೆ ಚಿರಪರಿಚಿತರಾಗಿರ್ಬೇಕು, ಇಲ್ಲದಿದ್ರೆ ಅಪರಿಚಿತರಿಗೆ ಪಾಸ್ಗಳನ್ನು ಹೇಗೆ ನೀಡಲಾಯ್ತು ಅನ್ನುವಂಥ ಪ್ರಶ್ನೆ ಕೂಡ ಹುಟ್ಟುತ್ತೆ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ. ಸಂಸತ್ತಿನ ಸಂದರ್ಶಕರ ಪಾಸ್ಗಳಿಗಾಗಿ ಮನವಿ ಸಲ್ಲಿಸುವಂತಹ ಸಂಸದರು ಅತಿಥಿ ತಮಗೆ ವೈಯಕ್ತಿಕವಾಗಿ ಪರಿಚಿತರಾಗಿದ್ದು ಅವರ ಸಂಪೂರ್ಣ ಜವಾಬ್ದಾರಿಯನ್ನ ತೆಗೆದುಕೊಳ್ಳೋದಾಗಿ ದೃಢೀಕರಿಸಬೇಕು ಅಂತ ಲೋಕಸಭೆ ಸದಸ್ಯರ ನಿಯಮಗಳ ಕೈಪಿಡಿ ಹೇಳುತ್ತೆ.
ಸಂದರ್ಶಕರಿಗೆ ಸಂಬಂಧಿಸಿ ಅರ್ಜಿ ನಮೂನೆಯಲ್ಲಿ ಕೇಳಲಾಗಿರುವಂತಹ ಎಲ್ಲ ವಿವರಗಳನ್ನ ಸಂಸದರು ಒದಗಿಸಬೇಕಾಗತ್ತೆ. ವೀಕ್ಷಕರ ಗ್ಯಾಲರಿಗಾಗಿ ಸಂಸದರ ಅತಿಥಿಗಳಿಗೆ ಸಂದರ್ಶಕರ ಕಾರ್ಡ್ಗಳನ್ನ ಭೇಟಿಯ ಹಿಂದಿನ ದಿನ ಕೇಂದ್ರೀಕೃತ ಪಾಸ್ ವಿತರಣಾ ಸೆಲ್ನಲ್ಲಿ ನೀಡಲಾಗುತ್ತೆ. ಬುಧವಾರ Loksabhaa ಯನ್ನ ಪ್ರವೇಶಿಸಿ ಆತಂಕಕಾರಿ ವಾತಾವರಣ ಸೃಷ್ಟಿ ಮಾಡಿದಂಥ ಆಗಂತುಕರ ಪಾಸ್ ವಿಚಾರದಲ್ಲಿ ಇದೆಲ್ಲಾ ನಿಯಮಗಳ ಪಾಲನೆ ಆಗಿತ್ತಾ ಅನ್ನುವಂಥ ಪ್ರಶ್ನೆಯೂ ಏಳುತ್ತೆ. ನಿಜಕ್ಕೂ ಆಘಾತಕಾರಿ ವಿದ್ಯಮಾನ ನಡೆದಿದೆ. ದೇಶದ ರಕ್ಷಣೆಯ ಬಗ್ಗೆ ದೊಡ್ಡ ದನಿಯಲ್ಲಿ ಮಾತನಾಡುವಂಥ ಪ್ರಧಾನಿ Modi ಆಗಲಿ, ಭದ್ರತೆಯ ಹೊಣೆಯನ್ನು ಹೊತ್ತಿರುವಂತಹ ಗೃಹ ಸಚಿವ ಅಮಿತ್ ಶಾ ಅವರಾಗಲಿ ಇದ್ರ ಬಗ್ಗೆ ಇಲ್ಲಿಯವರೆಗೆ ಯಾವುದೇ ಪ್ರತಿಕ್ರಿಯೆಯನ್ನ ನೀಡಿರೋದು ವರದಿಯಾಗಿಲ್ಲ. ಆದರೆ ಅವರು ಉತ್ತರಿಸಲೇಬೇಕಾದಂಥ ಹಲವು ಗಂಭೀರ ಪ್ರಶ್ನೆಗಳು ಖಂಡಿತ ಇವೆ. ಸಂಸತ್ನಲ್ಲಿ ಹೀಗೆ ಯಾರ್ಯಾರೋ ಬಂದು ಬಣ್ಣದ ಹೊಗೆಯನ್ನು ಚಿಮ್ಮಿಸಿ ಹೋಗುವ ಮಟ್ಟಿಗೆ ಭದ್ರತಾ ವೈಫಲ್ಯ ಹೊಂದಿದೆ ಅಂತ ಅಂದ್ರೆ ಇದು ನಿಜವಾಗಿಯೂ ತೀರಾ ಆತಂಕ ಹುಟ್ಟಿಸುವಂಥ ಸಂಗತಿಯಾಗಿದೆ. ದೇಶದ ಜನತೆಯಲ್ಲಿ ಮೂಡಿರುವಂತಹ ಕಳವಳವನ್ನ ನಿವಾರಿಸಬೇಕಾದಂತಹ ಹೊಣೆ ಪ್ರಧಾನಿ ಮತ್ತು ಗೃಹ ಸಚಿವರದ್ದಾಗಿದೆ. ಇಂತಹದೊಂದು ಕೃತ್ಯ ನಡೆಯಲು ಅವಕಾಶ ಮಾಡಿಕೊಟ್ಟಂತಹ ಸಂಸದ Pratap Simha ರ ವಿಚಾರಣೆಯು ಕೂಡ ತಕ್ಷಣ ಆಗಬೇಕಾಗಿದೆ. ಇನ್ನು ನಿನ್ನೆಯ ಘಟನೆಯಲ್ಲಿ ಭಾಗವಹಿಸಿದವರು ಯಾವುದೇ ಉಗ್ರ ಸಂಘಟನೆಗೆ ಸೇರಿಲ್ಲ ಅಂತ ಅನ್ನೋದಾದ್ರೆ ಇದು ಇನ್ನಷ್ಟು ಕಳವಳದ ವಿಷಯ. ನಿರುದ್ಯೋಗ ಇತ್ಯಾದಿ ಹತಾಶೆಯಲ್ಲಿ ಯಾರಾದರೂ ಬಂದು ಸಂಸತ್ತಿನಲ್ಲಿ ಇಂಥ ಕೃತ್ಯ ಎಸಗೋದು ಅದೆಷ್ಟು ಅಪಾಯಕಾರಿ. ಇದರಲ್ಲಿ ಇನ್ನೂ ಒಂದು ಅಪಾಯ ಇದೆ. ನಿನ್ನೆ ಘಟನೆಯ ಬಳಿಕ ಸಂಸತ್ಗೆ ಸಂದರ್ಶಕರ ಭೇಟಿಯನ್ನ ರದ್ದು ಮಾಡಲಾಗಿದೆ. ಇದೇ ನೆಪದಲ್ಲಿ ಪತ್ರಕರ್ತರ ಭೇಟಿಗೆ ಇರುವಂತಹ ಅನುಮತಿಯನ್ನು ರದ್ದು ಮಾಡಿ ಇನ್ನು ಯಾರೂ ಇಲ್ಲಿಗೆ ಬರೋದೇ ಬೇಡ, ನಾವೇ ನೋಡ್ಕೋತೀವಿ ಅಂತ ಸರ್ಕಾರ ಹೇಳುವಂಥ ಅಪಾಯನೂ ಇದೆ. ಆದರೆ ಅದಾಗಬಾರ್ದು. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.